Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಅಮ್ಮ ಮನೆಗೆ ಹೋದ್ಮೇಲೆ ಆಧಾರ್ ಕಾರ್ಡಿಂದು ಬನ್ನಿ ಅಂತ ಹೇಳಿದರು. ಹಾಗಾಗಿ ನಾನು ಹೋದೆ, ನಮ್ಮ ಯಜಮಾನ್ರು ನಾನು ಹೋದ್ವಿ. ಅಲ್ಲಿ ನಮ್ಮ ಚಿನ್ನಿಗೆ ತುಂಬಾ ಜ್ವರ ಬಂದುಬಿಡ್ತು. ಹಾಗೆ ತುಂಬ ಟೆನ್ಷನ್ ಆಗಿ ಹಾಸ್ಪಿಟ್ಲಿಗೆ ಅದಕ್ಕೆಲ್ಲ ತೋರಿಸ್ಕೊಂಡು ಬಂದೆ. ಮನೆಯಲ್ಲಿ ನೋಡಿದರೆ ಫಂಕ್ಷನ್ ಇತ್ತು. ನಮ್ಮಪ್ಪ ತೀರಿ ಹೋಗಿ ಆರು ವರ್ಷ ಆದ್ಮೇ ಆರು ವರ್ಷ ಮುಗಿದು ಏಳು ವರ್ಷ ಸ್ಟಾರ್ಟ್ ಆಯಿತು. ಅದಕ್ಕೆ ಅಮ್ಮ ಇನ್ನು ನೀವು ಹೋಗ್ತೀರಮ್ಮ, ಎಡೆ ಹಾಕಬೇಕು ಹಾಕೋಣ ಅಂತ ಹೇಳಿದರು. ಆಯ್ತಮ್ಮ ಅಂತ ಹೇಳಿದ್ವಿ. ಮನೆಯಲ್ಲಿ ತುಂಬಾ ಕೆಲಸ ಇತ್ತು. ಆದರೂ ನಾನು ಊರ್ಲಿಂತ್ರ ಬಂದ ದಿನವೇ ರೊಟ್ಟಿ ಮಾಡಿ ಇಟ್ಟು ಹೋಗಿದ್ದೆ. ಇವರು ನಮ್ಮ ಮನೆಯಲ್ಲಿ ಹೆಂಗಂದರೆ ಎಲ್ಲರೂ ಜಾಸ್ತಿ ಚಿಕನ್ ಇಷ್ಟಪಡ್ತಾರೆ, ಸ್ವೀಟ್ ಯಾರೂ ತಿನ್ನೋಂಗಿಲ್ಲ. ಹಾಗಾಗಿ ಬೇಡ, ಸ್ವೀಟ್ ಮೊನ್ನೆ ವರ್ಷ ಮಾಡಿ ಎಲ್ಲ ವೇಸ್ಟ್ ಆಗಿಬಿಡ್ತು, ಅದಕ್ಕೆ ಮಾಡೋದು ತಿನ್ನೋದಾದರೂ ಮಾಡೋಣ ಅಂತ ಹೇಳಿ ಚಿಕನ್ ತೊಗೊಂಬಂದರು ನಮ್ಮಮ್ಮ. ಚಿಕನ್ ಮಾಡ್ತಾಯಿದ್ದ ನಮ್ಮಣ್ಣ, ಅದಕ್ಕೆ ಹೆಲ್ಫು ಕೊಡ್ತಾಯಿದ್ಲು ನಮ್ಮಕ್ಕ. ನಾವು ಅವಳೆಲ್ಲ ಹಾಸ್ಪಿಟ್ಲಿಗೆ ಅದಕ್ಕೆ ತೋರಿಸ್ಕೊಂಬಂದು ಟೆನ್ಷನ್ನಲ್ಲಿ ಬೇಗ ಬೇಗನೆ ಅಡುಗೆನೇ ಆಗಲಿಲ್ಲ, ಎಲ್ಲ ಲೇಟ್ ಆಗಿಬಿಡ್ತು. ಒಂದು ಹತ್ತೇನೋ ಹನ್ನೊಂದು ಗಂಟೆ ಆಯಿತು ಊಟ ಮಾಡಬೇಕಂದ್ರೆ. ಮಂದಿಗೆ ಅದಕ್ಕೆಲ್ಲ ಹೇಳೋಕ್ಕೆ ಲೇಟ್ ಆಗಿಬಿಡ್ತು. ನಮ್ಮ ಚಿನ್ನಿನೂ ಸುಮ್ಮನೆ ಇರ್ತಾ ಇರಲಿಲ್ಲ, ಹಾಗಾಗಿ ಅವರಪ್ಪ ತೂಗ್ತಾಯಿದ್ರು. ನಮ್ಮಮ್ಮ ಪೂಜೆ ಅದು ಎಲ್ಲಗೆ ರೆಡಿ ಮಾಡ್ತಾಯಿದ್ರು. ನೋಡಿ ನಮ್ಮಪ್ಪನ್ನೇ, ಇವರೇ ನಮ್ಮಪ್ಪ. ತೀರೋಗಿ ಇವಾಗ ಏಳು ವರ್ಷ ಸ್ಟಾರ್ಟ್ ಆಯಿತು. ತುಂಬಾ ಕಷ್ಟ ಆಗ್ತಾಯಿತ್ತು ಧೂಪ ಹಾಕೋಕ್ಕೆ. ಅಂದರೂ ಏನೂ ಇದು ಇಲ್ವಲ್ಲ, ಮಾಡಲೇಬೇಕು, ನಮ್ಮ ಹಣೆ ಬರನೇ ಸರಿ ಇಲ್ಲ ಅಂದ್ಕೊಂಡು ನಮ್ಮಮ್ಮ ನೋಡಿದರೆ ಫುಲ್ ಅಳ್ತಾಯಿದ್ರು. ಆಮೇಲೆ ಅಲ್ಲಿ ನಮ್ಮ ಬೇಕಾದವರು ಅವರೆಲ್ಲರೂ ಬಂದಿದ್ದರು. ಅವರು ನಾವು ಎಲ್ಲರೂ ಊಟ ಮಾಡಿಕೊಂಡು ನಮ್ಮಪ್ಪಂದೇ ಸುದ್ದಿ ತೆಗೆದು ಮಾತಾಡ್ಕೊತ ಕುಂತಿದ್ವಿ. ನಮ್ಮಮ್ಮ ತುಂಬಾ ಅಳ್ತಾಯಿದ್ರು. ಅವಳನ್ನ ಸಮಾಧಾನ ಮಾಡಿ ನಾವು ಊಟ ಅದೆಲ್ಲ ಮಾಡಿ ಮತ್ತು ಮ ನಮ್ಮ ಚಿನ್ನಿಗೆ ನೈಟ್ ಪೂರ ಜ್ವರ ಬಂದವು. ಇಲ್ಲ ನಾವು ಇವಾಗ ಬೆಂಗ್ಳೂರಿಗೆ ಹೋಗಬೇಕು, ನಾನು ಬಾಣಂತನ ಮುಗಿಸ್ಕೊಂಡು. ಅದಕ್ಕೆ ಯಜಮಾನ್ರು ಇದು ಲೋಬಾನ ಅದೆಲ್ಲ ಹಾಕಿಬಿಟ್ಟು ಹೋಗೋಣ ಅಂತ ಹೇಳಿದರು. ಬೆಳಗಾದ ಮೇಲೆ ನೋಡಿ ನಮ್ಮ ಕೌಶಿಕ್ಗೆ ನಮ್ಮ ಪೂಜಾ ಅವರು ರಾಖಿ ಅದು ಕಟ್ತಾಯಿದ್ರು. ಇನ್ನು ಬೆಂಗ್ಳೂರಿಗೆ ಹೋಗ್ತಾಯಿದ್ದಾರೆ, ಮತ್ತೆ ಬರಲ್ಲ, ಬರೋದಿನ್ನು ಮೂರು ನಾಲ್ಕು ತಿಂಗಳಾಗುತ್ತೆ ಅಂತ ಹೇಳಿ ಅವ್ರ ದೊಡ್ಡಮ್ಮ ಕಟ್ಟಿಬಿಡಿ ಅಂತ ಹೇಳಿದರು. ಅದಕ್ಕೆ ಅವ್ರ ಅಕ್ಕಾರು ಅವನಿಗೆ ರಾಖಿ ಕಟ್ತಾಯಿದ್ರು. ನಮ್ಮ ಚಿನ್ನಿನೂ ಅವ್ರ ಅಣ್ಣಗೆ ರಾಖಿ ಕಟ್ಟಿದ್ಲು. ನಮ್ಮ ಕೌಶಿಕ್ನಿಂದ ಇನ್ನೂ ಕಟ್ಟಿಸಿಲ್ಲ, ಅವನಿಗೆ ಹುಣ್ಣಿಮೆ ದಿನವೇ ಕಟ್ಟಿಸ್ತೀವಿ. ಇವಾಗಷ್ಟೇ ನಮ್ಮ ಚಿನ್ನಿ ಅವರು ನಮ್ಮ ಗಣೇಶನಿಗೆ ಕಟ್ಟಿದ್ಲು, ಇವರು ಇವ್ನಿಗೆ ಕಟ್ಟಿದರು. ಕಟ್ಟಿ ಮುಗಿಸಿದ್ರು. ಹೇಗಿದೆ ಅಂತ ಕಮೆಂಟ್ ಮಾಡಿ ನೋಡಿ. ಎಷ್ಟು ಚೆನ್ನಾಗಿ ಕುಂತಿದ್ದ ನಮ್ಮ ಕೌಶಿಕ, ಕಟ್ಟು ಕಟ್ಟು ಅಂತ ಹೇಳಿ. ನಮ್ಮ ಚಿನ್ನಿಗೂ ಸ್ವಲ್ಪ ನೆಗಡಿ ಆದಂಗಾಗಿ ಜ್ವರ ಬರ್ತಾಯಿತ್ತು. ಹಾಗಾಗಿ ಅವಳನ್ನು ಹಾಸ್ಪಿಟ್ಲಿಗೆ ಅದಕ್ಕೆ ತೋರಿಸ್ಕೊಂಡು ಬಂದಮೇಲೆ ಇವತ್ತು ಒಂದು ಸ್ವಲ್ಪ ಕಡಿಮೆ ಆಗಿದೆ ಅವಳಿಗೆ.
ನೋಡಿ, ಅವರು ಕಟ್ತಾಯಿದ್ರು. ನಮ್ಮ ಕೌಶಿಕನಿಗೆ ನಕಲಿ ಮಾಡ್ತಾಯಿದ್ರು. ಅವನು ನಗ್ತಾ ಇದ್ದ, ಏನು ಕಟ್ತಾ ಇದ್ದಾರೆ ಏನೋ ಅಂತ ಅವನಿಗಿನ್ನೂ ಅಷ್ಟೊಂದು ಚೆನ್ನಾಗಿ ಗೊತ್ತಿಲ್ಲ. ಹಾಗೆ ಸ್ವಲ್ಪ ಒಂದೆರಡು ರೀಲ್ಸ್ ಮಾಡಿದರು ಇಬ್ಬರು ಸೇರಿ. ರೀಲ್ಸ್ ಅದೆಲ್ಲ ಮಾಡಿ ಕಟ್ಟಿದರು ಫೈನಲ್ ಆಗಿ. ಆಮೇಲೆ ನಮ್ಮ ಯಜಮಾನ್ರು, ಇಲ್ಲ ನಾವು ಊರಿಗೆ ಹೋಗಿ ಗಾಡಿ ತೊಗೊಂಡು ಬರ್ತೀನಿ, ಇವತ್ತು ನಮ್ಮ ಕಡೆ ಹಳ್ಳಿ ಕಡೆ ಏನಂದರೆ ರವಿವಾರ ಬಸ್ಸೇ ಸಿಗಲ್ಲ ಸರಿಯಾಗಿ, ಹಾಗಾಗಿ ನೀವು ರೆಡಿ ಆಗಿರಿ, ನಾ ಹೋಗಿ ಗಾಡಿ ತೊಗೊಂಡು ಬರ್ತೀನಿ ಅಂತ ಹೇಳಿ ನಮ್ಮನ್ನೇ ರೆಡಿ ಮಾಡೋಕ್ಕೂ ಹೇಳಿದರು. ನಾವು ರೆಡಿಯಾಗಿ ಬ್ಯಾಗು ಅದೆಲ್ಲ ಆಚೆ ಇಟ್ವಿ. ಆಮೇಲೆ ನಮ್ಮ ಕೌಶಿಕ, ನಮ್ಮ ಪ್ರಿಯಾಂಕಾ ಅವರು ಎಲ್ಲರೂ ರೆಡಿಯಾಗಿದ್ದರು. ಬಸ್ ಇಲ್ಲಾರ್ದಕ್ಕೆ ನಮ್ಮದೇ ಟ್ಯಾಕ್ಟ್ರಿ ಇದೆ, ತೊಗೊಂಬಂದ್ಬಿಡೋಣ, ಅಷ್ಟರು ಹೋಗ್ತೀವಿ ಅಂತ ಹೇಳಿದರು. ನಮ್ಮ ಅಕ್ಕನೂ ನಮ್ಮೂರಿಗೆ ಬರ್ತಾಯಿದ್ರು. ಅಲ್ಲಿ ನಮ್ಮ ಅಜ್ಜ ನಮ್ಮಮ್ಮನ ಮಾತಾಡಿಸಿ ಹೋಗ್ತೀನಿ ಹಾಗೆ ಅಂತ ಹೇಳಿದರು. ಆಯ್ತಮ್ಮ ಬನ್ನಿ ಅಂತ ಹೇಳಿ ನಾವು ಅವ್ರ ಜೊತೆಗೆ ಹೋದ್ವಿ. ನಮ್ಮಮ್ಮ ನೋಡಿದರೆ ಅಳ್ತಾ ಇದ್ದು. ಇವರು ಇಷ್ಟು ದಿನ ಇದ್ವಲ್ಲ ಬಂದು, ನಾನು ಬೆಂಗಳೂರು ಬಿಟ್ಟು ಬಂದು ಒಂಬತ್ತು ತಿಂಗಳಾಯಿತು. ಇವಾಗ ನಾನು ಹೋಗ್ತಾ ಇರೋದು ಹಳ್ಳಿ ಬಾಣೆತನ ಮುಗಿಸ್ಕೊಂಡು. ಅದಕ್ಕೆ ನಮ್ಮಮ್ಮ ಎರಡು ಮಕ್ಕಳು ಕಟ್ಕೊಂಡು ಹೆಂಗೆ ಮಾಡ್ತಾಳೆ ಏನು ಅಂತ ಟೆನ್ಷನ್ ಆಗಿದ್ದರು. ನೀನು ಫೋನ್ ಮಾಡು ನನಗೆ, ಏನಾದರೂ ಇಲ್ಲ ಅಂದರೆ ನಾನು ಬರ್ತೀನಿ, ಎಲ್ಲ ಇದನ್ನು ಮಾಡ್ತೀನಿ ಅಂತ ಹೇಳಿ ನಮ್ಮಮ್ಮ ಅಳ್ತಾಯಿದ್ರು. ಏನು ಮಾಡಬೇಡಮ್ಮ, ನಮಗೆ ಆರಾಮಿರ್ತೀನಿ ಅಂತ ಹೇಳಿ ನಮ್ಮಮ್ಮನಿಗೆ ಧೈರ್ಯ ಮಾಡಿ ನಮ್ಮಮ್ಮ ನಾವು ಎಲ್ಲರೂ ಹೊಂಟ್ವಿ. ಅವರು ನಾವು ಹಾಗೆ ಬಂದು ಹಾಗೆ ಹೋಗ್ತೀವಿ ಅಂತ ಹೇಳಿದರು. ಆಮೇಲೆ ಗಾಡಿ ತೊಗೊಂಡು ಬಂದರು ನಮ್ಮ ಯಜಮಾನ್ರು. ಗಾಡಿ ಮೇಲೆ ತೊಗೊಂಡು ಎಲ್ಲರೂ ಗಾಡಿಯಲ್ಲೇ ಬಂದ್ವಿ. ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಆಮೇಲೆ ಮನೆಗೆ ಬಂದು ಅವ್ರಿಗೆ ಇವತ್ತು ಹೋಗ್ತೀವಿ ಅಂದರು, ಬಸ್ ಬರಲೇ ಇಲ್ಲ ಇವತ್ತು. ಹಾಗಾಗಿ ಅವರು ನಾಳೆ ಬೆಳಗ್ಗೆ ಹೋದ್ರಾಯಿತು ಅಂತ ಇಟ್ಕೊಂಡ್ವಿ, ಅವರು ಉಳಿದ್ರು. ಇವತ್ತು ಅವ್ರು ಬಂದಿದ್ದಕ್ಕೆ ನಾವು ಚಿಕನ್ನು ಅಲ್ಲಿ ತಿಂದಿದ್ವಲ್ಲ ಅಮ್ಮ ಮನೆಯಲ್ಲಿ, ಅದಕ್ಕೆ ಇಲ್ಲಿ ಸ್ವಲ್ಪ ತತ್ತಿ ಸಾರು ಮಾಡೋಣ ಅಂತ ಹೇಳಿದರು ನಮ್ಮಮ್ಮ. ಹಾಗಾಗಿ ತತ್ತಿ ಮಾಡ್ತಾಯಿದ್ದೀವಿ. ತತ್ತಿ ಸಾರು ಮಾಡಬೇಕು. ನಮ್ಮ ಚಿನ್ನಿನೂ ಮಲಗಿಸ್ತಾ ಇದ್ದರು ನಮ್ಮ ಯಜಮಾನ್ರು, ನಮ್ಮಮ್ಮನೂ ಆಚೆ ಕುಂತಿದ್ರು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಾಳೆ ಮತ್ತೆ ಹೊಸ ವಿಡಿಯೋ ಜೊತೆಗೆ ನಿಮ್ಮ ಒಂದಿಗೆ ಬರ್ತೀನಿ. ಎಲ್ರಿಗೂ ಬಾಯ್. ಇದು ವಿಡಿಯೋ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಎಲ್ರಿಗೂ ಬಾಯ್.
ಇವಾಗ ಸ್ವಲ್ಪ ಜ್ವರ.